ನಾನು ಕಲ್ಯಾ ಗ್ರಾಮ ತ್ರಂಬಿಕಾ ಮಠ ರೂವಾರಿ ಬ್ರಹ್ಮಋಷಿ ಉಮಾಮಹೇಶ್ವರ ಸ್ವಾಮೀಜಿ. ಈ ಹಾಲೆಕಟ್ಟೆಯಿಂದ ಮಲೆಬೆಟ್ಟು ಪರಿಸರ ಆಗಿ ಕುಂಟಾಡಿ ದೇವಸ್ಥಾನ ದೇವಸ್ಥಾನದ ಹಿಂದುಗಡೆಯಿಂದ ಹದ್ದು ಹೋಗುವ ದಾರಿ ಇದು. ಪಂಚಾಯತ್ ಜಿಲ್ಲಾ ಪಂಚಾಯತ್ ರಸ್ತೆ ಇದು. ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಡಾಮರೀಕರಣ ಮಾಡುವ ಸಮಯದಲ್ಲಿ ಈ ನಾಲ್ಕುನೂರು ಮೀಟರ್ ಜಲ್ಲಿಯನ್ನು ಹಾಕಿ ಅಲ್ಲಿಗೆ ಡಾಮರ್ ಹಾಕದೆ ಹಾಗೆ ನಿಲ್ಲಿಸಿಬಿಟ್ಟಿದ್ದಾರೆ. ಗ್ರಾಮಸ್ಥರಿಗೆ ತುಂಬ ತೊಂದರೆ ಅನುಭವಿಸ ಅನುಭವಿಸಬೇಕಾಯಿತು. ಹಾಗೆ ಈ ನಾಲ್ಕುನೂರು ಮೀಟರ್ ಇದನ್ನು ಬಿಟ್ಟು ಬಾಕಿ ಎಲ್ಲ ಜಾಗಕ್ಕೆ ಅವರು ಡಾಮಕ ಡಾಮರೀಕರಣ ಮಾಡಿದರು. ಇದು ಮಿಸಲ್ ನೂರ ಐವತ್ತೊಂಬತ್ತು ಬಾರ್ ಒನ್ ಬಾರ್ ನೂರ ಐವತ್ತೊಂಬತ್ತು ಬಾರ್ ಒಂದು ನಮ್ಮ ಮಿಸಲ್ ಅರಣ್ಯಕ್ಕೆ ಸೇರಿದಂತಹ ಅರಣ್ಯ. ಇದರ ಮಧ್ಯದಲ್ಲಿ ಹದ್ದು ಹೋಗುವ ಜಿಲ್ಲಾ ಪಂಚಾಯತ್ ರಸ್ತೆಯನ್ನು ಕಾರ್ಕಳದ ಉಮೇಶ್ ಕಲ್ಲೊಟ್ಟೆ ಎನ್ನುವವರು ಇದಕ್ಕೆ ವಿರುದ್ಧವಾಗಿ, ಡಾಮರೀಕರಣ ಮಾಡುವುದಕ್ಕೆ ವಿರುದ್ಧವಾಗಿ ಅರಣ್ಯ ಅರಣ್ಯ ವಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದರು. ಆವಾಗದಿಂದ ಈ ರಸ್ತೆ ಹೀಗೆ ನಿಂತು ಹೋಗಿದೆ. ಸ್ವಾಮಿ, ಈ ಈ ಕಲ್ಲುಗಳಿಂದ, ಈ ಕಲ್ಲು ಜಲ್ಲಿ ಕಲ್ಲುಗಳಿಂದ ಈ ಹೆಂಗಸರು ಸ್ಕೂಟಿಯನ್ನು ತಗೊಂಡು ಹೋಗೋದು ಹೇಗೆ? ಮಕ್ಕಳು ಸೈಕಲನ್ನು ತಗೊಂಡು ಹೋಗೋದು ಹೇಗೆ? ಈಗ ಮೊನ್ನೆ ಮೊನ್ನೆ ಇಲ್ಲಿ ಮೆಜರ್ಮೆಂಟ್ ಮಾಡ್ತಿದ್ರು. ನಾನು ಕೇಳಿದೆ, ಇಲ್ಲಿ ಸಹ ಮಾಡ್ತೀರಾ ಇಲ್ಲ ಅಂತ ಕೇಳಿದೆ. ಆವಾಗ ಹೇಳಿದ್ರು ಅದು ಏನು ಇದಕ್ಕೆ ಸ್ಟೇ ಉಂಟಲ್ಲ ಅಂತ. ಹಾಗಾದ್ರೆ ಈ ಕಲ್ಯಾ ಗ್ರಾಮದ ಒಂದು ಸಣ್ಣ ಗ್ರಾಮದ ಇಲ್ಲಿ ಹರಿಜನ ಹರಿಜನ ವಠಾರ ಸಹ ಇದೆ ಇದರ ಸೈ ಬದಿಯಲ್ಲಿ. ಈ ಕಲ್ಯಾ ಗ್ರಾಮದ ಒಂದು ಸಣ್ಣ ಗ್ರಾಮದಲ್ಲಿ ನಾಲ್ಕುನೂರು ಮೀಟರ್ ದಾರಿ ಮಾಡಲಿಕ್ಕೆ ಅರಣ್ಯ ಇಲಾಖೆಯವರು ಬಿಡಲಿಲ್ಲ. ಆದರೆ ಕುದುರೆಮುಖದಲ್ಲಿ ಅಷ್ಟು ದೊಡ್ಡ ದೊಡ್ಡ ಅರಣ್ಯ ಇಲ್ಲ, ಅರಣ್ಯ ಇದ್ದು ಸಹ ಅದರ ಮಧ್ಯದಲ್ಲಿ ಹೈವೇ ಎಲ್ಲ ಹೋಗಿದೆ. ಅದಕ್ಕೆ ಹೈವೇಗೆ ಪರವಾನಗಿ ಕೊಟ್ಟಿದ್ದಾರೆ, ಆದರೆ ನಮ್ಮ ಇದಕ್ಕೆ ಪರವಾನಗಿ ಇಲ್ಲ. ಹಾಗೆ ನೋಡಿ, ಇದು ಹೈ ಹೈ ಟೆನ್ಷನ್ ಲೈಟ್ ಕಂಬವನ್ನು ಹಾಕಿದ್ದಾರೆ. ಆದರೆ ಈ ದಾರಿಯಲ್ಲಿ ಈ ದಾರಿಗೆ ಡಾಮರೀಕರಣ ಆಗ್ಲಿಕ್ಕೆ ಸ್ಟೈ ಇದೆ ಸ್ಟೈ ಇದೆ ಅಂತ ನಮಗೆ ಸುದ್ದಿ ಬಂದಿದೆ ಅಂತ.
ಇದನ್ನು ಡಾಮರ್ಕರಣ ಆದಷ್ಟು ಬೇಗ ಇದನ್ನು ಡಾಮರ್ಕರಣ ಮಾಡಬೇಕು. ಏಕೆಂದರೆ ಹೋಗಿ ಬರುವವರೆಗೂ ತುಂಬಾ ತೊಂದರೆ ಆಗ್ತದೆ. ನೋಡಿ, ಈ ಸ್ಥಳದಲ್ಲಿ ನಡಿಕೊಂಡು ಬರಬೇಕು. ನೋಡಿ, ಬರ್ತಿದೆ ಒಂದು ಹೆಂಗಸು ನಡ್ಕೊಂಡು ಬರ್ತದೆ. ಈ ಕಲ್ಲಲ್ಲಿ ಹೇಗೆ ನಡ್ಕೊಂಡು ಹೋಗುದು? ಆ ಇದನ್ನು ಆದಷ್ಟು ಬೇಗ ಡಾಮರ್ಕರಣ ಮಾಡಬೇಕು ಎಂದು ನನ್ನ ವಿನಂತಿ. ಸಾಕು.